ನಮಸ್ಕಾರ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ರಾಮಾಚಾರಿ ಮತ್ತು ಚಾರು ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತಿರುವಾಗ ಚಾರು ರಾಮಾಚಾರಿಗೆ ಕೇಳ್ತಾಳೆ, ನೀನು ಯಾಕೆ ಕೆಲಸ ಬಿಟ್ಟು ರಿಸೈನ್ ಮಾಡಿದೆ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ನಿಮ್ಮನ್ನು ಮತ್ತು ಮಗುನ ಚೆನ್ನಾಗಿ ನೋಡ್ಕೊಳ್ಳೋ ಸಲುವಾಗಿ ರಿಸೈನ್ ಮಾಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಇನ್ನು ಮುಂದೇನು ನಮಗೆ ಖರ್ಚು ಜಾಸ್ತಿ ಇರೋದು ಅಲ್ವಾ, ಹಾಸ್ಪಿಟ್ಲು, ಮೆಡಿಕಲ್ಲು, ಚೆಕಪ್ಪು ಅಂತ, ನಮ್ಮ ಮುಂದಿನ ಜೀವನಕ್ಕೆ ಏನು ಮಾಡೋದು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ನೀವು ಮೊದಲು ಹೆಣ್ಣು ಹಣ್ಣು ತಿನ್ನಿ ಅಂತ ಅವಳಿಗೆ ತಿನ್ನಲು ಹಣ್ಣು ಕೊಟ್ಟು, ಖರ್ಚು ಇರುತ್ತೆ ನನಗೆ ಗೊತ್ತು, ಬರೀ ದುಡ್ಡು ದುಡ್ಡಿದ್ರೆ ಸಾಕಾ, ನಮ್ಮನ್ನು ಪ್ರೀತಿಸೋರಿಗೆ ನಾವು ಟೈಮ್ ಕೊಡಬೇಕಲ್ವಾ, ನಾನೆಲ್ಲೋ ದುಡಿಯೋಕೆ ಹೋಗ್ಬಿಟ್ಟೆ, ನಿಮ್ಮನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಳೋರು ಯಾರು ಅಂತ ಕೇಳ್ತಾನೆ. ಅದಕ್ಕೆ ಚಾರು, ವಾಸ್ತವ ಅಂತ ಇರುತ್ತಲ್ವಾ ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ಚಾ ಅದಕ್ಕೆ ರಾಮಾಚಾರಿ, ವಾಸ್ತವನೋ ಕಾಲ್ಪನಿಕನೋ ಒಟ್ಟಿನಲ್ಲಿ ಆ ದೇವರು ನಮ್ಮ ಹಣೆಯಲ್ಲಿ ಹೀಗೀಗೆ ಅಂತ ಬರೆದಿರ್ತಾನೆ, ಅದ್ರ ಪ್ರಕಾರನೇ ಎಲ್ಲ ನಡೆಯೋದು, ನೀವೇನು ಚಿಂತೆ ಮಾಡಬೇಡಿ, ನಾನು ಕೆಲಸಕ್ಕೆ ಹೋಗಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಪೌರೋಹಿತ್ಯ ನನ್ನ ಕೈ ಹಿಡ್ದಿದೆ, ಅದಲ್ಲದೆ ನಾನು ಉಳಿತಾಯನೂ ಮಾಡಿ ಇಟ್ಟಿದ್ದೀನಿ, ಪೌರೋಹಿತ್ಯ ನಮಗೆ ದೇವರು ಕೊಟ್ಟ ಕೆಲಸ ಮೇಡಮ್, ಅದಕ್ಕೆ ರಿಟೈರ್ಮೆಂಟ್ ಅಂತ ಇರಲ್ಲ ಅಲ್ವಾ, ನೀವು ಯಾವ ತೊಂದರೆನೂ ಇಲ್ಲದೆ ಆರೋಗ್ಯವಾಗಿ ಮಗುವಿಗೆ ಜನ್ಮ ಕೊಡಬೇಕು, ಅಲ್ಲಿವರೆಗೂ ನಾನು ನಿಮಗೆ ಮತ್ತು ನಮ್ಮ ಮಗುನ ಚೆನ್ನಾಗಿ ನೋಡ್ಕೋತೀನಿ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಓ ಅಲ್ಲಿವರೆಗೂ ಮಾತ್ರ ನನ್ನ ನೋಡ್ಕೋತೀಯ, ಆಮೇಲಿಂದ ಅಂತ ಕೇಳ್ತಾಳೆ. ಅದಕ್ಕೆ ಆಮೇಲಿಂದ ನಾನು ನಮ್ಮ ಮಗುನ ನೋಡ್ಕೋತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮುರಾರಿ ಬಂದು, ಮತ್ತೆ ಶುರು ಆಯ್ತಾ ನಿಮ್ಮ ಕೋಳಿ ಜಗಳ ಅಂತ ಕೇಳ್ತಾನೆ. ಆಗ ಮುರಾರಿ, ನೋಡಿದ್ಯಾ ನನ್ನನ್ನು ಮಗು ಆಗೋವರೆಗೂ ಮಾತ್ರ ಚೆನ್ನಾಗಿ ನೋಡ್ಕೋತಾನಂತೆ ಅಂತ ಬೇಸರದಿಂದ ಹೇಳ್ತಾಳೆ. ಆಗ ಮುರಾರಿ, ಅಲ್ಲ ನಾನು ನಿಮಗೆ ಮಗು ಥರ, ಮಗು ಆದಮೇಲೆ ಮಗುನ ಈ ಕಡೆ ತೋಳಲ್ಲಿ ನಿಮ್ಮನ್ನು ಈ ಕಡೆ ತೋಳಲ್ಲಿ ಇಟ್ಕೊಂಡು ನೋಡ್ಕೋತೀನಿ, ನೀವು ನನ್ನ ಹೆಂಡತಿ ಅಲ್ಲ ರೀ, ನನ್ನ ಎದೆ ಬಡಿತ, ನಾನು ಜೀವಂತ ಇರೋವರೆಗೂ ನಿಮ್ಮ ನನ್ನ ಎದೆಯಲ್ಲಿ ನೀವು ಬೆಚ್ಚಗೆ ಆರಾಮಾಗಿ ಜೋಪಾನವಾಗಿ ಇರ್ತೀರಾ ಅಂತ ಹೇಳಿದಾಗ ಚಾರುಗೆ ತುಂಬ ಸಂತೋಷವಾಗುತ್ತದೆ. ಆಗ ಮುರಾರಿ, ನಿಮ್ಮಿಬ್ಬರನ್ನ ನೋಡ್ತಾ ಇದ್ದರೆ ನನ್ನ ಕಣ್ಣೇ ತಾಕುತ್ತೆ, ಇನ್ನು ಬೇರೆಯವರ ಕಣ್ಣು ತಾಕಲ್ವಾ, ಅಪ್ಪ ದೇವರೇ ಇವರಿಬ್ಬರ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಪ್ಪ ದೇವರನ್ನು ಬೇಡ್ಕೋತಾನೆ. ಆಗ ರಾಮಾಚಾರಿ, ನಾನು ಜ್ಯೂಸ್ ಮಾಡಿಕೊಂಡು ಬರುವಷ್ಟರಲ್ಲಿ ಈ ಹಣ್ಣು ಖಾಲಿಯಾಗಿರಬೇಕು ಅಂತ ಚಾರುಗೆ ಹೇಳಿ ಜ್ಯೂಸ್ ತರಲು ಹೋಗ್ತಾನೆ. ಇತ್ತ ಮಾನ್ಯತಾಳ ಮನೆಯಲ್ಲಿ ಹೊರಗಡೆ ಯಾರೋ ಬಂದದ್ದನ್ನು ನೋಡಿ ಗಾಬರಿಯಿಂದ ಜೆಕೆ ಒಳಗಡೆ ಬರ್ತಾನೆ. ಆಗ ಮಾನ್ಯತಾ, ಯಾಕೆ ಗಾಬರಿಯಿಂದ ಬರ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಜೆಕೆ, ಯಾರೋ ಕಾರಿನಿಂದ ಇಳಿದು ನಮ್ಮ ಮನೆಯಲ್ಲಿ ಬ ನಮ್ಮ ಮನೆಗೆ ಬರ್ತಿದ್ದಾರೆ ಅಂತ ಹೇಳುವಷ್ಟರಲ್ಲಿ ಬಂದವರು ಒಳಗಡೆ ಬರ್ತಾರೆ. ಆಗ ಮಾನ್ಯತಾ ಅವರಿಗೆ ನಮಸ್ತೆ, ನಾ ನಾಮ್ ದೇವಸ್ಥಾನ ಅಂತ ಹೇಳ್ತಾಳೆ. ಅವರು ಜಯಶಂಕರ ಬಿಸ್ನೆಸ್ ವಿರುದ್ಧವಾದವರು ಇರ್ತಾರೆ. ಆಗ ನಾಮದೇವ್ ಸೆಕ್ಷನ್ ಈತನು ಮಾನ್ಯತೆಗೆ, ನೀವು ನನಗೆ ಫೋನ್ ಮಾಡಿ ಹೇಳಿದ್ದು ಕೇಳಿ ತುಂಬ ಆಶ್ಚರ್ಯವಾಯಿತು, ಯಾಕೆಂದರೆ ನೀವು ನಾವು ಬಿಸ್ನೆಸ್ಸಲ್ಲಿ ತುಂಬ ದುಶ್ಮನಿದ್ದೇವೆ, ನಾವು ನೀವ್ಯಾಕೆ ನಮಗೆ ಕಾಲ್ ಮಾಡಿದ್ರಿ ಅಂತ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಆಗ ಮಾನ್ಯತಾ, ನೀವು ನನ್ನ ವಿರುದ್ಧ ಇಲ್ಲ, ನನ್ನ ಗಂಡ ಜಯಶಂಕರ್ ಜೊತೆಗೆ ವಿರುದ್ಧವಾಗಿದ್ದೀರಾ, ನನ್ನ ಗಂಡ ನನ್ನ ಹೆಸರಲ್ಲೇ ಸಕ್ಸಸ್ ಇರೋದು ಅಂತ ನನ್ನ ಹೆಸರಲ್ಲಿ ಎಲ್ಲ ಕಂಪ್ನಿಗಳನ್ನು ಮಾಡಿದ್ದಾರೆ, ಆದರೆ ಅದರಿಂದ ನನಗೇನು ಬೆನಿಫಿಟ್ ಇದೆ ಇದೆ ನನಗೆ ಬಿಸ್ನೆ ಬೆನಿಫಿಟ್ ಇಲ್ಲ ಅಂದಮೇಲೆ ಅದು ಬೇರೆ ಯಾರಿಗೂ ಸೇರಬಾರ್ದು ಅಂತ ಹೇಳ್ತಾಳೆ. ಆಗ ಬಂದವರು, ನಿಮ್ಮ ನಿಮ್ಮ ಪತಿ ಬಹಳ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದಾರೆ. ಅವರು ಅವರ ಬಹಳ ಅವರು ಬಹಳ ಬುದ್ಧಿವಂತರು. ಅವರ ಮುಂದೆ ನಾನು ಏನೂ ಅಲ್ಲ. ನಾನು ಹೇಗೆ ಅವರ ವಿರುದ್ಧ ನಿಲ್ಲೋದು ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ, ನೀವು ಏನು ಕಮ್ಮಿ ಇಲ್ವಲ್ಲ, ನೀವು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳಿದಾಗ ಅದಕ್ಕೆ ಅವರು ಎಸ್, ನಿಮ್ಮ ಸಪೋರ್ಟ್ ಇದ್ದರೆ ನಾನು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ, ಏನು ಸಪೋರ್ಟ್ ಬೇಕು ಅಂತ ನೀವು ಹೇಳಿ ಅಂತ ಹೇಳಿದಾಗ ನಾಮದೇವ್ ಸಕ್ಸೇನಾ ಈತನು ನಿಮ್ಮ ಪತಿ ಒಂದು ಬ್ಯಾಂಕ್ ಮಾಡಿದ್ದು ಅದರಲ್ಲಿ ಸಾಕಷ್ಟು ಜನ ತಮ್ಮ ಹಣವನ್ನು ಡಿಪಾಸಿಟ್ ಮಾಡಿದ್ದಾರೆ. ಆ ಜನರ ಹಣವನ್ನು ನಿಮ್ಮ ಪತಿ ಬೇರೆ ಕಡೆ ಇನ್ವೆಸ್ಟ್ ಮಾಡಿ ಅದರಿಂದ ಅವರು ಬಹಳ ಲಾಭ ಪಡೆದುಕೊಂಡು ಜನರಿಗೆ ಟೋಪಿ ಹಾಕಿದ್ದಾರೆ ಅಂತ. ಈಗ ಫೇಕ್ ನೀವು ಮಾಡಿದರೆ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಮೊದಲು ಬ್ಯಾಂಕ್ನಲ್ಲಿ ಹಣ ಇಟ್ಟವರನ್ನೆಲ್ಲ ಬೀದಿಗೆ ಬರೋ ಹಾಗೆ ಮಾಡಿದರೆ ಉಳಿದಿದ್ದು ಈಸಿಯಾಗಿ ಆಗುತ್ತೆ. ನೀವು ಈಗಾಗಲೇ ಬೋರ್ಡ್ ಮೆಂಬರ್ ಇದ್ದೀರಿ, ನಿಮ್ಮ ಜೊತೆ ಇನ್ನೊಬ್ಬರು ಎಂಪ್ಲಾಯೀಸ್ ಇದ್ದಾರೆ, ಜಯಶಂಕರ್ ಸ್ಥಿತಿ ಕ್ಲೋಸ್ ಆಗುತ್ತೆ ಅಂತ ಹೇಳಿದಾಗ ಅದಕ್ಕೆ ಮಾನ್ಯತಾ, ನಾನು ನಿಮಗೆ ಏನು ಸಹಾಯ ಬೇಕಾದರೂ ಮಾಡ್ತೀನಿ, ನನ್ನ ಗಂಡ ಜಯಶಂಕರ್ ಕಂಪ್ನಿ ನೆಲಕ್ಕೆ ಬೀಳಬೇಕು ಅಷ್ಟೇ ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ಒಬ್ಬ ಹೆಣ್ಣು ಮಗಳು ಜಾನಕಮ್ಮನಿಗೆ ಮಗಳ ಸೀಮಂತಕ್ಕೆ ಕರೀಲಿಕ್ಕೆ ಬಂದಿರ್ತಾಳೆ. ಆಗ ಅವಳು ಬಸುರಿ ಹೆಣ್ಣು ಮಕ್ಕಳಿಗೆ ತವರು ಮನೆಯ ಮಹತ್ವ ಕುರಿತು ಹೇಳುತ್ತಾಳೆ. ಬಸುರಿ ಹೆಣ್ಣು ಮಕ್ಕಳಿಗೆ ಎಷ್ಟು ಬಯಕೆ ಇರುತ್ತೆ ಗೊತ್ತಾ? ಅದರಿಂದ ನನ್ನ ಮಗಳನ್ನು ಗಂಡನ ಮನೆಯಿಂದ ಸೀಮಂತ ಮಾಡಿ ಬೇಗನೆ ಕರೆದುಕೊಂಡು ಬರ್ತೇವೆ ಅಂತ ಹೇಳಿ, ಅಂದ ಹಾಗೆ ನೀ ಯಾವಾಗ ತವರು ಮನೆಗೆ ಹೋಗ್ತೀಯಾ ಚಾರು? ರಾಮಾಚಾರಿಗೆ ಸ್ವಲ್ಪ ಬೇಗನೆ ಚಾರುನ ಅವಳ ತವರು ಮನೆಗೆ ಕಳಿಸಿಕೊಡ, ಪಾಪ ಅವರ ಅಪ್ಪ ಅಮ್ಮನಿಗೂ ಕೂಡ ಮಕ್ಕಳನ್ನು ಆರೈಕೆ ಮಾಡಬೇಕು ಅಂತ ಆಸೆ ಇರುತ್ತಲ್ವಾ? ಅಮ್ಮನಿಗೆ ತನ್ನ ಮಗಳು ಬಸುರಿಯಾಗಿರೋದು ಎಷ್ಟು ಖುಷಿ ಕೊಡುತ್ತೆ. ನನಗೆ ನನ್ನ ಮಗಳು ಯಾವಾಗ ಕರ್ಕೊಂಡು ಬರ್ತೀನೋ, ಅವಳು ಇಷ್ಟಪಡೋದನ್ನು ಯಾವಾಗ ಮಾಡಿ ತಿನ್ನಿಸ್ತೀನೋ ಅಂತ ಕಾಯ್ತಾ ಇದ್ದೀನಿ. ನಿಮ್ಮ ಅಮ್ಮನಿಗೂ ಹಾಗೆ ಕಾಯ್ತಾ ಇದ್ದಾರೆ ಅಲ್ವಾ? ನಿಮ್ಮ ಅಮ್ಮ ಆಗಿದ್ನೆಲ್ಲ ಮರೆತು ನಿನ್ನ ನೋಡಬೇಕು ಅಂತ ಬಂದಿದ್ರು. ಅಜ್ಜಿ ಸ್ಥಾನ ಅಮ್ಮನ ಸ್ಥಾನಕ್ಕಿಂತ ದೊಡ್ಡದು ಚಾರು ಅಂತ ಹೇಳ್ತಾಳೆ. ಆಗ ಚಾರುಗೆ ಅವಳ ಅಮ್ಮ ಮಗು ಸಾಯಿಸಲು ಮಾಡಿದ್ದ ಪ್ರಯತ್ನ ನೆನಪಾಗುತ್ತದೆ. ಆಗ ಮುರಾರಿ ಬಂದು, ಶಾಂತಮ್ಮನವರೇ ನೀವು ಬಂದು ತುಂಬ ಹೊತ್ತಾಯಿತು ಅಲ್ಲ, ಬೇರೆ ಮನೆಗಳಿಗೆ ಹೇಳೋಕೆ ಹೋಗಲ್ವಾ ಅಂತ ಹೇಳಿ ಅವಳನ್ನು ಅಲ್ಲಿಂದ ಕಳಿಸ್ತಾನೆ. ಆಗ ಚಾರು ಅಳ್ತಾ ಇದ್ದುದನ್ನು ಕಂಡು ರಾಮಾಚಾರಿ, ಕೆಲವು ಜನರು ಹಾಗೆ ಮೇಡಮ್, ಇರುವೆ ಹೋಯಿತು ಅಂದರೆ ಆನೆ ಹೋಯಿತು ಅಂದ ಹಾಗೆ ಮಾತಾಡ್ತಾರೆ, ಓವರ್ ಬಿಲ್ಡಪ್ ತಗೊಂಡು ಹೇಳ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಅವರೇನು ಒಂದಾಗಿ ಮಾತಾಡಿಲ್ಲ, ಓವರಾಗಿ ಮಾತಾಡಿಲ್ಲ, ಅದೆಲ್ಲ ಕಾಮನ್, ಅವರು ಸರಿ ಇದ್ದಾರೆ, ನಮ್ಮಮ್ಮನೇ ಸರಿ ಇಲ್ಲ, ಎಲ್ಲ ನಾನು ಪಡ್ಕೊಂಡು ಬಂದಿರೋದು, ನನಗೇನು ಬೇಜಾರು ಆಗ್ತಾ ಇಲ್ಲ ರಾಮಾಚಾರಿ. ಅಮ್ಮನ ಪ್ರೀತಿ ಸಿಗದೇ ಇದ್ದರೆ ಏನಾಯಿತು, ಅಮ್ಮನಿಗಿಂತ ಜಾಸ್ತಿ ಪ್ರೀತಿ ಮಾಡೋ ಅತ್ತೆಮ್ಮ ಸಿಕ್ಕಿದ್ದಾರೆ, ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ನೀನು ಸಿಕ್ಕಿದ್ಯಾ, ನಾ ಇನ್ನೇನು ಬೇಕು ನನಗೆ ಅಂತ ಹೇಳಿದಾಗ ಮುರಾರಿ, ನೋಡಿದ್ರಾ ನನ್ನನ್ನೇ ಬಿಟ್ರಲ್ಲ ನೀವು ಅಂತ ಅಂದಾಗ, ಅದೇಗೆ ನಿನ್ನನ್ನು ಬಿಡೋಕ್ಕಾಗುತ್ತೆ ಮುರಾರಿ, ನನ್ನ ಅಣ್ಣನ ರೀತಿಯಲ್ಲಿ ನಿನ್ನನ್ನು ನೋಡ್ತಾ ಇದ್ದೀನಿ, ಒಟ್ಟಿನಲ್ಲಿ ಈ ಮನೆಯಲ್ಲಿ ನನಗೆ ಎಲ್ಲನೂ ಇದೆ, ನನಗೆ ಈ ಮನೆ ಸ್ವರ್ಗ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಈ ಮನೆ ನಿಮಗೆ ಸ್ವರ್ಗ ಅಲ್ವಾ, ಸ್ವರ್ಗದಲ್ಲಿ ಕಣ್ಣೀರು ಹಾಕಿ ಹಾಕಬಾರ್ದು ಅಂತ ಅವಳ ಕಣ್ಣೀರು ಒರೆಸಿ ಅವಳಿಗೆ ಸಮಾಧಾನ ಮಾಡ್ತಾನೆ. ಇತ್ತ ಕಡೆ ಮಾನ್ಯತಾಳ ಮನೆಯಲ್ಲಿ ನಾಮದೇವ್ ಈತನು ಮಾನ್ಯತೆಗೆ, ನೋಡಿ ಮೇಡಮ್, ಈಗ ನೀವು ನಿಮ್ಮ ಹಸ್ಬೆಂಡ್ ವಿರುದ್ಧ ನಿಂತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಆದರೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನೀವು ಹೀಗೆ ಇರಬೇಕು, ನೀವು ಯೂಟರ್ನ್ ಮಾತ್ರ ಮಾಡಬಾರ್ದು ಅಷ್ಟೇ ಅಂತ ಹೇಳಿದಾಗ ಅದಕ್ಕೆ ಮಾನ್ಯತಾ, ಇಡೀ ಸಾಮ್ರಾಜ್ಯ ನನ್ನದಾಗಬೇಕು ಅಂತ ಆಸೆ ಪಟ್ಟೆ. ಯಾವಾಗ ಸಾಮ್ರಾಜ್ಯ ನನಗೆ ಸಿಗಲ್ಲ ಅಂತ ಗೊತ್ತಾಯಿತೋ ಆಗಲೇ ಡಿಸೈಡ್ ಮಾಡಿದೆ, ಗುರುತೇ ಇಲ್ದಿರೋ ಅಂತ ತರಹ ಸಾಮ್ರಾಜ್ಯನ ನೆಲಸಮ ಮಾಡಬೇಕು ಅಂತ. ಈಗ ನಾನು ಏನು ಮಾಡಬೇಕು ಅಷ್ಟು ಮಾತ್ರ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ನಾಮದೇವ್ ಈತನು ನಿಮ್ಮ ಈತ ನಾಮದೇವನು ನಿಮ್ಮ ಗಂಡನ secret password, email password, social media password ಎಲ್ಲ ನನಗೆ ಗೊತ್ತಾಗಬೇಕು ಅಂತ ಹೇಳಿದಾಗ ಅದಕ್ಕೆ ಮಾನ್ಯತಾ, ಅದೆಲ್ಲ ನನಗೆ ಗೊತ್ತಿದೆ, ನಾನು ಹೇಳ್ತೀನಿ, ನೀವು ವರಿ ಮಾಡ್ಕೋಬೇಡಿ ಅಂತ ಹೇಳಿದಾಗ ಅದಕ್ಕೆ ಸೊ ನಾಮದೇವನು ಸೋಷಿಯಲ್ ಮೀಡಿಯಾದಲ್ಲಿ ಬರುವ ವಿಷಯವನ್ನು ಜನ ನಂಬ್ತಾರೆ, ಅದರಿಂದ ನಿಮ್ಮ ಗಂಡನ ಕುರಿತು ಫೇಕ್ ನ್ಯೂಸ್ ವ್ಯೂಸ್ ಅದರಲ್ಲಿ ಹಾಕಬೇಕು, ಅದರಿಂದ ನಿಮ್ಮ ಗಂಡನ ಸೋಷಿಯಲ್ ಪಾಸ್ವರ್ಡ್ ಯೂಸ್ ಮಾಡಬೇಕು, ನಿಮ್ಮ ಗಂಡನ ಸೀಕ್ರೆಟ್ ಶೇರು ಮಾಡಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಕೇಳಿದಾಗ ಅದಕ್ಕೆ ಮಾನ್ಯತಾ, ನನಗೆ ಸಿಗದೇ ಇರೋ ಕಂಪ್ನಿನ ಮುಗುಳ್ ಮುಳುಗ್ಸೋಕೆ ನಾನೇ ತಾನೇ ತಾನೇ ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಾ ಇರೋದು, ನಿಮಗೇನು ಬೇಕು ಹೇಳಿ, ಕಂಪ್ನಿ ಸೀಕ್ರೆಟ್ಸ್ ತಾನೇ, ಎಲ್ಲ ರೀತಿಯಿಂದ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಜಯಶಂಕರ್ನ ಕಂಪ್ನಿ ಸೀಕ್ರೆಟ್ ಎಲ್ಲ ನಾಮದೇವ್ಗೆ ಮೊಬೈಲ್ಗೆ ಶೇರ್ ಮಾಡ್ತಾಳೆ. ಆಗ ಈತನು ಆಗ ನಾಮದೇವನು ಇನ್ನು ಎರಡು ತಿಂಗಳಲ್ಲಿ ಮಾನ್ಯತಾ ಎನ್ನುವ ಕಂಪ್ನಿ ಹೆಸರು ನೆಲದಲ್ಲಿ ಕುಸಿದು ಹೋಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ಚಾರು ಬೇಜಾರಾಗಿ ಕುಳಿತಿದ್ದನ್ನು ನೋಡಿ, ಯಾಕೆ ಮೇಡಮ್ ಇನ್ನೂ ಅದನ್ನೇ ಯೋಚನೆ ಮಾಡ್ತಾ ಕೂತಿದ್ದೀರಾ ಅಂತ ಕೇಳಿದಾಗ ಅದಕ್ಕೆ ಚಾರು, ನಾನು ಅದನ್ನೇ ಯೋಚನೆ ಮಾಡ್ತಿಲ್ಲ ರಾಮಾಚಾರಿ, ನಾನು ನಮ್ಮಮ್ಮನ ಕೈಯಲ್ಲಿ ಬೆಳೆದವಳು, ಅವರು ಏನು ಮಾಡಿದರೂ ಸರಿ ಅನಿಸ್ತಿತ್ತು, ಅವರ ಬುದ್ಧಿನೇ ನನಗೆ ಬಂದಿತ್ತು, ನಿನ್ನ ಪ್ರೀತಿ ಮಾಡಿದ ಮೇಲೇ ನಾನು ಮಾಡ್ತಾ ಇದ್ದಿದ್ದು ತಪ್ಪು, ನಾನನ್ನು ನನ್ನನ್ನು ನಾನು ಬದಲಾಯಿಸ್ಕೊಳ್ಬೇಕು ಅಂತ ಅನಿಸಿದ್ದು, ನನ್ನಿಂದ ನೀನು ತೋರಿಸಿದ ಪ್ರೀತಿ ನಾನು ಪೂರ್ತಿ ಬದಲಾಗ್ಬಿಟ್ಟೆ. ಆದರೆ ಈಗ ನಮಗೆ ಹುಟ್ಟೋ ಮಗುಗೆ ನಮ್ಮ ಅಮ್ಮನೇ ಥರನ ಬುದ್ಧಿ ಬಂದುಬಿಟ್ರೆ, ಅವ್ರ ಥರನೇ ಸ್ವಭಾವ ಇದ್ದರೆ ಏನು ಮಾಡೋದು ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಮಗುಗೆ ಯಾವ ಮನೆಯಲ್ಲಿ ಯಾರ ಮನೆಯಲ್ಲಿ ಹುಟ್ಟುತ್ತೋ ಎನ್ನುವುದಕ್ಕಿಂತ ನಾವು ಮಗುಗೆ ಏನು ಹೇಳ್ಕೊಡ್ತೀವೋ ಹೇಗೆ ಬೆಳೆಸ್ತೀವೋ ಅನ್ನೋದ್ರ ಮೇಲೆ ಅದರ ಸಂಸ್ಕಾರ ನಿಂತಿರುತ್ತೆ ಅಂತ ಹೇಳಿದಾಗ ಆಗ ಮುರಾರಿ ಅಲ್ಲಿಗೆ ಬಂದು, ಅತ್ತಿಗೆ ನಿಮಗೆ ಹುಟ್ಟೋ ಮಗು ನಿಮ್ಮ ಥರನೇ ಕೆಂಪಾಗಿ ಇರುತ್ತೆ, ಗುಣ ನಮ್ಮ ರಾಮಾಚಾರಿ ಥರ ಇರುತ್ತೆ, ನಿಮಗೆ ಇರೋ ಛಲ ನಮ್ಮ ರಾಮಾಚಾರಿಗಿರೋ ಬಲ ಇರುತ್ತೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಮೇಡಮ್ ಹುಟ್ಟೋ ಮಗು ಗಂಡು ಮಗು ಅಥವಾ ಹೆಣ್ಣು ಮಗುನೋ ಗೊತ್ತಿಲ್ಲ, ಆದರೆ ನಮಗೆ ಹುಟ್ಟೋ ಮಗು ಮಗುವಿನಿಂದ ನಮಗೆ ಮಾತ್ರ ಅಲ್ಲ ಎಲ್ಲರಿಗೂ ಸಂತೋಷ ಆಗುತ್ತೆ, ಅಂಥ ಮಗು ಹುಟ್ಟುತ್ತೆ ಅಂತ ಹೇಳಿ ಅವಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಟೇಪ್ ರೆಕಾರ್ಡ್ನಲ್ಲಿ ಮ್ಯೂಸಿಕ್ ಹಾಕಿ ಅವಳೊಂದಿಗೆ ಮತ್ತು ಮುರಾರೊಂದಿಗೆ ಡ್ಯಾನ್ಸ್ ಮಾಡ್ತಾನೆ ಮತ್ತು ಅವಳಿಗೆ ದಿನ ತುಂಬುವುದರ ಕುರಿತು ಕ್ಯಾಲೆಂಡರ್ ನೋಡ್ತಾನೆ ಮತ್ತು ಸಂತೋಷದಿಂದ ಅವಳಿಗೆ ಆರೈಕೆ ಮಾಡ್ತಾನೆ. ಇತ್ತ ಕಡೆ ನಾಮದೇವು ಈತನು ಮಾನ್ಯತಾ ನೀಡಿದ ಸೀಕ್ರೆಟ್ಗಳನ್ನು ಉಪಯೋಗಿಸಿಕೊಂಡು ಜಯಶಂಕರ್ನ ಕಂಪನಿಯನ್ನು ಹೇಗೆ ಬೀಳಿಸೋದು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಇತ್ತ ಕಡೆ ಮಾನ್ಯತಾಳ ಮನೆಯಲ್ಲಿ ಜೆ ಕೆ ಈತನು ಮಾನ್ಯತೆಗೆ, ನೀವೇ ನಿಮ್ಮ ಮೇಲೆ ಚಪ್ಪಡಿ ಕಲ್ಲನ್ನ ಎತ್ತು ಹಾಕೋಕೆ ಇದ್ದೀರಾ ಹಾಕ್ಕೊಳ್ತಾ ಇದ್ದೀರಾ, ನಿಮ್ಮ ಕಂಪ್ನಿಯ ಸೀಕ್ರೆಟ್ಸ್ ಎಲ್ಲ ನಿಮ್ಮ ಶತ್ರು ಕೈಯಲ್ಲಿ ಕೊಟ್ಟು ಕಾ ಆರಾಮಾಗಿ ಕುಳಿತು ಕಾಫಿ ಕುಡಿತಾ ಇದ್ದೀರಲ್ಲ, ಇದನ್ನು ನೋಡಿದಾಗ ನನಗೆ ಅನಿಸಿದ್ದು ಇಷ್ಟು ಒಟ್ಟಿನಲ್ಲಿ ಇಲಿನ ಸಾಯಿಸೋಕೆ ಮನೆಗೆ ಬೆಂಕಿ ಹಚ್ಚಿ ಸುಟ್ಟ ಸುಟ್ರಂತೆ ಹಂಗಿದೆ ಅಂತ ಹೇಳ್ತಾನೆ. ಅದಕ್ಕೆ ರುಕ್ಕು ಕೂಡ ಹೌದು, ನನಗೂ ಇದೇ ಅನುಮಾನ ಮಾನ್ಯತಾ ಅವರೇ, ಇದರಿಂದ ನಿಮಗೆ ಆಗುವ ಲಾಭ ಲಾಭ ಆದರೂ ಏನು, ಕಂಪ್ನಿ ಲಾಸ್ ಆದರೆ ನಿಮಗೂ ಲಾಸ್ ಅಲ್ವಾ ಅಂತ ಕೇಳ್ತಾಳೆ. ಆಗ ಮಾನ್ಯತಾ, ಕಂಪ್ನಿ ಲಾಸ್ ಆದರೆ ಲಾಸ್ ಆಗೋದು ಆ ಕಂಪ್ನಿಯ ಬಾಸ್ಗೆ, ಆ ಬಾಸ್ ನಾನಲ್ಲ ಅಂದಮೇಲೆ ನನಗೇಕೆ ನಾನೇಕೆ ತಲೆ ಕೆಡಿಸ್ಕೋಬೇಕು ಅಂತ. ಈ ಶ್ರೀಮಂತ ಸಮಾಜದಲ್ಲಿ ನಮ್ಮ ಶ್ರೀಮಂತ ಕಲ್ಚರ್ ಮಾನ ಮರ್ಯಾದೆ ಬಹಳ ಇಂಪಾರ್ಟೆಂಟ್. ಈ ಮಾನ್ಯತೆಗೂ ಹಾಗೆ ಬೆಳೆದು ಬಂದ್ಲು ಬೆಳೆದು ಬೆಳೆದ್ಲು, ಮಗಳನ್ನು ಹಾಗೆ ಬೆಳೆಸಿದ್ಲು. ಆದರೆ ಎಲ್ಲೋ ಒಂದು ಕಡೆ ನನ್ನ ಮಗಳು ಆ ಮಿಡಲ್ ಕ್ಲಾಸ್ ಕುತಂತ್ರಕ್ಕೆ ಬಲಿಯಾಗಿ ನನ್ನಿಂದ ದೂರ ಹೊರಟು ಹೋದ್ಲು. ನನ್ನ ಮಗಳು ನನ್ನಿಂದ ದೂರ ಆಗೋದಕ್ಕೆ ಕಾರಣ ಆಗಿದ್ದವರನ್ನು ನಾನು ಸುಮ್ಮನೆ ಬಿಡಬೇಕಾ? ಇಂಥ ಸಮಯದಲ್ಲಿ ನನ್ನ ಗಂಡ ನನ್ನ ಜೊತೆ ನಿಂತ್ಕೋಬೇಕು, ಮಾನ್ಯತಾ ನೀನು ಮಾಡಿದ್ದು ಸರಿ ಅಂತ ನನಗೆ ಸಪೋರ್ಟ್ ಮಾಡಬೇಕು. ಆದರೆ ನನ್ನ ಗಂಡ ನನ್ನ ಮಗಳೇ ಮಾಡಿದ್ದು ಸರಿ, ಅವಳ ಗಂಡ ರಾಮಾಚಾರಿ ಮಾಡಿದ್ದು ಇನ್ನೂ ಸರಿ ಅಂತ ಅವ್ರ ಹಿಂದೆ ಹೋದ. ಇದು ನನಗೆ ಅವಮಾನ ತಾನೇ? ನಾನು ಜೈಲಿನಲ್ಲಿದ್ದಾಗ ನನ್ನ ಗಂಡ ಫಾರ್ಮಾಲಿಟಿಗೋಸ್ಕರ ಆದರೂ ನನ್ನನ್ನು ಬಂದು ಮೀಟ್ ಮಾಡಿದ್ನಾ? ಇಲ್ಲವೇ ಇಲ್ಲ. ಅವನು ಮಾಡಿದ್ದು ತಪ್ಪು ತಾನೇ ಅಂತ ಹೇಳ್ತಾಳೆ. ಇತ್ತ ಕಡೆ ಚಾರು ಮನೆಯಲ್ಲಿ ತನ್ನ ಮುಂದೆ ಬಂದ ಹೊಟ್ಟೆಯನ್ನು ಹಿಡಿದುಕೊಂಡು ಸಾವಕಾಶವಾಗಿ ನಡೆದುಕೊಂಡು ಬಂದು ಸೋಫಾ ಮೇಲೆ ಕೂತ್ಕೋತಾಳೆ. ಆಗ ರಾಮಾಚಾರಿ ಮುರಾರಿ ಅಲ್ಲಿಗೆ ಬಂದು, ಮುರಾರಿ ಕಂಗ್ರಾಟ್ಸ್ ಅತ್ತಿಗೆ ಅಂತ ಅಂದಾಗ ಚಾರು ಯಾಕೆ ಮುರಾರಿ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ನಿಮಗೆ ನಾಲ್ಕು ತಿಂಗಳು ಪೂರ್ತಿ ಆಯ್ತಲ್ಲ ಅದಕ್ಕೆ ಅತ್ತಿಗೆ ಅಂತ ಹೇಳಿದಾಗ ರಾಮಾಚಾರಿ ಅಲ್ಲ ಎಷ್ಟು ಬೇಗ ನಾಲ್ಕು ತಿಂಗಳಾಗ್ಬಿಡ್ತು ಅಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಹೌದು ರಾಮಾಚಾರಿ, ನಿಮ್ಮ ಮಗು ಹೊಟ್ಟೆಯಲ್ಲಿ ತುಂಟಾಟ ಮಾಡ್ತಾ ನಾಲ್ಕು ತಿಂಗಳಾಗಿದ್ದೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಹಾಗೆ ಮಾತು
ಮಾತರಿಸ್ಬೇಡಿ, ಹಣ್ಣು ತಿನ್ನೋ ಸಮಯ ಆಯಿತು, ನಾನು ಹೋಗಿ ಹಣ್ಣು ತರ್ತೀನಿ ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಮುಕ್ತಾಯವಾಗುತ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.